ಯಾವುದೇ ದೇವಸ್ಥಾನಕ್ಕೆ ಹೋದರೂ ದೇವಾನುದೇವತೆಗಳಿಗೆ ಪೂಜೆ ಪ್ರಾರ್ಥನೆಯಾದ ಬಳಿಕ ತೀರ್ಥ ಪ್ರಸಾದ ವಿತರಣೆಯಾಗುತ್ತೆ. ಕೆಲವೊಂದು ದೇವಾಲಯಗಳಲ್ಲಿ ದೇವರ ಪ್ರಸಾದವೇ ಭಕ್ತಗಣಕ್ಕೆ ಆಕರ್ಷಣೆಯಾಗಿರುತ್ತೆ. ತಿರುಪತಿಯಂತಹ ದೇವಾಲಯಗಳಲ್ಲಿ ಲಾಡು ಪ್ರಸಾದವೇ ಮುಖ್ಯವಾಗಿ ಭಕ್ತರ ಮನ ಹಾಗೂ ಗಮನವನ್ನ ಸೆಳೆಯುತ್ತದೆ. ಇಂತಹ ಪ್ರಸಾದವನ್ನ ವಾಪಸ್ ಬರುವಾಗ ಮನೆಗೆ ತಂದು ಮಿತ್ರರಿಗೂ ಹಂಚುವುದಿದೆ. ಹೀಗಿರುವಾಗ ಭಾರತದ ಪ್ರಮುಖ ಹಿಂದೂ ದೇವಾಲಯವಾಗಿ ಇದೇ 22ರಂದು ಭಕ್ತರಿಗೆ ಅರ್ಪಣೆಯಾಗುತ್ತಿರುವ ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ದೇವರ ಭಕ್ತರಿಗೆ ಪ್ರಸಾದ ಯಾವ ರೀತಿಯದ್ದು ದೊರಕಬಹುದು ಎಂಬ ಕುತೂಹಲ ಸಹಜವೇ. ದೇವಾಲಯಕ್ಕೆ ಹೋಗಿ ಭಕ್ತಿ ಭಾವದಿಂದ ಪ್ರಾರ್ಥಿಸಿದ ಕುರುವಾಗಿ ದೊರಕುವ ಪ್ರಸಾದಕ್ಕೂ ತನ್ನದೇ ಆದಂತಹ ಪ್ರಾಧಾನ್ಯತೆ ಇದೆ. ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ದಿನನಿತ್ಯ ಬರುವ ಭಕ್ತರಿಗೆ ಕಲ್ಲು ಸಕ್ಕರೆ ಪ್ರಸಾದವನ್ನ ನೀಡಲು ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ತೀರ್ಮಾನಿಸಿದೆ. ಶ್ರೀರಾಮನಿಗೆ ಪ್ರಿಯವಾದ ಕಲ್ಲು ಸಕ್ಕರೆಯನ್ನ ವಿತರಿಸುವ ಮೂಲಕ ಭಕ್ತರಿಗೆ ಸಿಹಿ ಉಣಬಡಿಸಲು ನಿರ್ಧರಿಸಲಾಗಿದೆ. ಉತ್ತರ ಭಾರತದಲ್ಲಿ ಕಲ್ಲು ಸಕ್ಕರೆ ವಿಶೇಷವಾಗಿದೆ. ಇದನ್ನೇ ಶ್ರೀರಾಮ ಭಕ್ತರಿಗೆ ಪ್ರಸಾದ ರೂಪದಲ್ಲಿ ವಿನಿಯೋಗಿಸಲಾಗುತ್ತದೆ. ಪ್ರಸಾದವಾಗಿ ಕಲ್ಲು ಸಕ್ಕರೆ ಸವಿದ ಬಳಿಕ ಮನೆಗೆ ಪ್ರಸಾದ ತೆಗೆದುಕೊಂಡು ಹೋಗಲು ಶ್ರೀರಾಮ ಮಂದಿರ ಸಂಕೀರ್ಣದಲ್ಲಿ ಪ್ರಸಾದದ ಸೇವಾ ಕೇಂದ್ರದಿಂದ ಖರೀದಿಸಲು ಅವಕಾಶ ಇದೆ. ಇಲ್ಲಿ ಕಲ್ಲು ಸಕ್ಕರೆ ಹೊರತುಪಡಿಸಿ ಬೇರಾವುದೇ ಪ್ರಸಾದ ದೊರಕುವುದಿಲ್ಲ. ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ, ವಿಠಲನಾಮ ತುಪ್ಪವ ಕಲಸಿ ಬೆರೆಸಿರೋ. ಹೀಗೆ ಪುರಂದರ ದಾಸರು ಹೇಳಿರುವಂತೆ ರಾಮನಿಗೆ ಸಕ್ಕರೆ ಬಲು ಪ್ರಿಯವಾದದ್ದು. ರಾಮನು ಪಾಯಸವಿದ್ದಂತೆ ಅಲ್ಲಿ ಪಾಯಸವೆಂದರೆ ಭಕ್ತಿ. ಆ ಪಾಯಸಕ್ಕೆ ಕೃಷ್ಣ ಹೆಸರೇ ಸಕ್ಕರೆ ಹಾಗೂ ವಿಠಲನ ಹೆಸರೇ ತುಪ್ಪ. ಇದೆಲ್ಲವನ್ನ ಸೇರಿಸಿದರೆ ಜೀವನ ಬಹಳ ಸುಂದರವಾಗಿರುತ್ತದೆ. ಈ ಪಾಯಸದ ಸಾರವನ್ನ ನಾವು ಅರ್ಥ ಮಾಡಿಕೊಂಡರೆ ನಮ್ಮ ಜೀವನವು ಪಾವನವಾದಂತೆ.
ಹಲವು ದೇವಾಲಯಗಳಲ್ಲಿ ವಿವಿಧ ರೀತಿಯ ಸೇವೆ ಇದ್ದೇ ಇರುತ್ತೆ. ಕುಂಕುಮಾರ್ಚನೆ, ಬಿಲ್ವಾರ್ಚನೆ, ತುಲಾಭಾರ ಸೇವೆ ಇತ್ಯಾದಿ. ಆದರೆ ಅಯೋಧ್ಯೆಯಲ್ಲಿ ಶ್ರೀರಾಮ ದೇವಾಲಯದಲ್ಲಿ ಭಕ್ತರಿಗೆ ಇಂತಹ ಯಾವೆಲ್ಲ ಸೇವೆಗಳು ಲಭ್ಯ ಎಂಬ ಪ್ರಶ್ನೆಗೆ ಕುತೂಹಲಕಾರಿ ಉತ್ತರ ದೊರೆತಿದೆ. ಶ್ರೀರಾಮ ಮಂದಿರದಲ್ಲಿ ದೇವರಿಗೆ ವಿಶೇಷ ಸೇವೆಗಳೇನೂ ಇರುವುದಿಲ್ಲ. ಆದರೆ ಶ್ರೀರಾಮನಿಗೆ ಕಲಸಾಭಿಷೇಕ ಸೇವೆ ವ್ಯವಸ್ಥೆ ಇರುತ್ತದೆ. ದೇವರಿಗೆ ಮಾಡುವ ಪ್ರತಿ ಕಲಶಾಭಿಷೇಕಕ್ಕೆ 1 ಲಕ್ಷ ರೂಪಾಯಿಯನ್ನ ನಿಗದಿ ಮಾಡಲಾಗಿದೆ. ಹೀಗೇಕೆ ಎಂದರೆ ಕಲಶಾಭಿಷೇಕದ ಮೂಲಕ ಸಂದಾಯವಾಗುವ ಮೊತ್ತದಲ್ಲಿ ನಿರ್ಗತಿಕರಿಗೆ 10 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮನೆ ನಿರ್ಮಾಣ ಮಾಡುವ ಉದ್ದೇಶವನ್ನ ಶ್ರೀರಾಮ ಟ್ರಸ್ಟ್ ಹೊಂದಿದೆ. ಅಂತೆಯೇ ಗೋಶಾಲೆ, ಬಡಮಕ್ಕಳ ಶಿಕ್ಷಣ, ವೈದ್ಯಕೀಯ ಸೇವೆಗಳನ್ನು ಜಾರಿಗೊಳಿಸಲು ಶ್ರೀರಾಮ ಮಂದಿರಕ್ಕೆ ಭಕ್ತರು ನೀಡುವ ದೇಣಿಗೆಯನ್ನ ಬಳಸಿಕೊಳ್ಳಲು ನಿರ್ಧರಿಸಲಾಗಿದೆ. ಹಾಗಾದರೆ ಯಾರು ಬೇಕಾದರೂ 1 ಲಕ್ಷ ರು ನೀಡಿ ದೇವರಿಗೆ ಕಳಶಾಭಿಷೇಕ ನೆರವೇರಿಸಬಹುದೇ ಎಂದರೆ ಅದಕ್ಕೆ ಕೆಲವು ಮಾನದಂಡಗಳನ್ನು ಟ್ರಸ್ಟ್ ವಿಧಿಸಿದೆ. ಸಮಾಜ ಸೇವೆ ಮಾಡುವವರಿಗೆ ಮಾತ್ರ ಕಲಶಾಭಿಷೇಕ ಮಾಡಲು ಅವಕಾಶ ಇದೆ. ಅಂದರೆ ದುಡ್ಡು ಇದೆ ಎಂದ ಮಾತ್ರಕ್ಕೆ ಶ್ರೀರಾಮನಿಗೆ ಕಲಶ ಸೇವೆ ಮಾಡುವಂತಿಲ್ಲ. ಬದಲಿಗೆ ಕಲಶಾಭಿಷೇಕ ಮಾಡಬೇಕಾದರೆ ಅಂಥವರು ಸಮಾಜಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನ ನೀಡಿರಬೇಕು. ಸಮಾಜ ಸೇವೆ ಹೇಗಿರಬೇಕೆಂದರೆ ರಜತ ಕಳಸಕ್ಕೆ 1 ಲಕ್ಷ ರೂಪಾಯಿ ಎಂದು ಕೊಂಡರೆ ಅವರು 10 ಪಟ್ಟು ಅಂದರೆ 10 ಲಕ್ಷಗಳಷ್ಟು ಮೌಲ್ಯದ ಸಮಾಜ ಸೇವೆಯ ಸೇವಾಕರ್ತ ಮಾಡಿರಬೇಕು. 2023-24ನೇ ಸಾಲಿನಲ್ಲಿ ಇಂತಹ ಸಾಮಾಜಿಕ ಸೇವಾ ಕಾರ್ಯ ಮಾಡಿರಬೇಕು. ಇಂತಹ ಸಮಾಜ ಸೇವೆ ಮಾಡಿದ್ದೇನೆ ಎಂದು ಗೆಜೆಟ್ ಅಧಿಕಾರಿಯಿಂದ ಪ್ರಮಾಣ ಪತ್ರ ತರಬೇಕು. ಹೀಗಿದ್ದರೆ ಮಾತ್ರ ಅಂಥವರಿಗೆ ಶ್ರೀರಾಮನಿಗೆ ಕಲಶಾಭಿಷೇಕ ಮಾಡಲು ಅವಕಾಶ. ಇಂಥವರು ಸೇವೆ ಮುಗಿದ ಬಳಿಕ ಕಲಶವನ್ನ ಮನೆಗೆ ಕೊಂಡೊಯ್ದು ಮನೆಯಲ್ಲಿ ಪ್ರಸಾದ ರೂಪದಲ್ಲಿ ಶಾಶ್ವತವಾಗಿ ಕಲಶ ಇಟ್ಟುಕೊಳ್ಳಬಹುದು.
ಯಾರು ಸಮಾಜದಲ್ಲಿ ಜನ ಉಪಯೋಗಿ ಸೇವೆಯನ್ನ ಮಾಡಿರುತ್ತಾರೋ, ಯಾರು ಸಮಾಜ ಸೇವಾ ಕರ್ತರಾಗಿರುತ್ತಾರೆಯೋ ಅಂತಹವರು ಜನಸೇವಕರಿಗೆ ಮಾತ್ರ ಶ್ರೀರಾಮನಿಗೆ ಕಲಶಾಭಿಷೇಕಕ್ಕೆ ಅವಕಾಶ ನೀಡಲಾಗುತ್ತದೆ. ಉಳಿದಂತೆ ಯಾವುದೇ ರೀತಿಯಲ್ಲೂ ಹರಕೆ ಅಥವಾ ಇತರ ಸೇವೆಗಳು ಶ್ರೀರಾಮ ದೇವಾಲಯದಲ್ಲಿ ಇರುವುದಿಲ್ಲ. ಇಷ್ಟಕ್ಕೂ ಯಾಕೆ ಇಂತಹ ಸೇವೆ ಅಗತ್ಯ ಎಂಬುದಕ್ಕೆ ಸ್ಪಷ್ಟ ಉತ್ತರವಿದೆ. ಅಯೋಧ್ಯೆಯ ಶ್ರೀರಾಮಚಂದ್ರನ ದರ್ಶನಕ್ಕೆ ಹೋದಾಗ ಶ್ರೀರಾಮ ಪ್ರಭುವೇ, ನಾನು ನಿನ್ನ ಹೆಸರಿನಲ್ಲಿ ಸಮಾಜಕ್ಕೆ, ಸಮಾಜ ಬಾಂಧವರಿಗೆ ಇಂತಹ ಸತ್ಕಾರ್ಯ ಮಾಡಿದ್ದೇನೆ, ಈ ಸೇವಾ ಕಾರ್ಯ ನಿನಗೆ ಅರ್ಪಿತವಾಗುತ್ತದೆ ಎಂದು ಹೇಳಿದಾಗ ಅದು ಶ್ರೀರಾಮನಿಗೆ ನಿಜವಾದ ಸೇವೆ ಎನಿಸುತ್ತದೆ. ಇಂತಹ ಸೇವೆಯನ್ನ ಒಬ್ಬ ಸೇವಾಕರ್ತ ಮಾಡಬಹುದು ಅಥವಾ ಸಾಮೂಹಿಕವಾಗಿ ಗುಂಪಿನಲ್ಲಿಯೂ ಮಾಡಲು ಅವಕಾಶವಿದೆ. 1 ಲಕ್ಷ ದುಡ್ಡು ಹೆಚ್ಚೆನಿಸುವುದಿಲ್ಲವೇ ಎಂದರೆ ಖಂಡಿತ ಇಲ್ಲ. ಹಣ ಮುಖ್ಯವೇ ಅಲ್ಲ, ಸಮಾಜ ಸೇವೆಯೇ ಶ್ರೀರಾಮನ ಸೇವೆಗೆ ಮುಖ್ಯ. ಈ ರೀತಿ ದೇವಾಲಯ ಸಂಗ್ರಹಿಸಿದ ಹಣದಲ್ಲಿ ಬಡವರಿಗೆ ಮನೆ, ಶಾಲೆ, ಆಸ್ಪತ್ರೆ, ಗೋವುಗಳನ್ನು ದತ್ತು ಪಡೆದು ಸುಸಜ್ಜಿತ ಗೋಶಾಲೆಯನ್ನ ನಿರ್ಮಿಸುವ ಉದ್ದೇಶ. ಎಲ್ಲವನ್ನ ಸರ್ಕಾರದ ಅನುದಾನದಿಂದಲೇ ನಿರೀಕ್ಷಿಸದೆ ಭಕ್ತರು ತಾವಾಗಿಯೇ ನೀಡಿದ ಆರ್ಥಿಕ ನೆರವಿನಿಂದ ಶ್ರೀರಾಮನ ಸನ್ನಿಧಿಯಲ್ಲಿ ಸಲ್ಲಿಸಲ್ಪಡುವ ಸೇವೆಯ ಮೂಲಕ ಸಾವಿರಾರು ಮಂದಿಗೆ ಪ್ರಯೋಜನವಾಗುವ ಯೋಜನೆಯನ್ನ ಟ್ರಸ್ಟ್ ರೂಪಿಸಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಬೇರೆ ದೇವಾಲಯಗಳಂತೆ ಶ್ರೀರಾಮ ಮಂದಿರದಲ್ಲಿ ದೇವರಿಗೆ ಸಲ್ಲಿಸಲಾಗುವ ವಿವಿಧ ಸೇವೆಗಳು, ಹರಕೆಗಳ ಮಾಹಿತಿ ಫಲಕ ಇರುವುದಿಲ್ಲ. ಬಡವನೋರ್ವನಿಗೆ ಮನೆ ನಿರ್ಮಿಸಿಕೊಟ್ಟರೆ ಜೀವಮಾನವಿಡೀ ಆತ ಬದುಕು ಸುಂದರವಾಗಿ ರೂಪಿಸಿಕೊಳ್ಳುತ್ತಾನೆ. ಶ್ರೀರಾಮನಿಗೆ ಈ ರೀತಿಯ ಸೇವೆ ಸಲ್ಲಿಸಿದ ಮನೋತೃಪ್ತಿಯು ಸೇವಾಕರ್ತನಲ್ಲಿರುತ್ತದೆ ಎಂಬ ಚಿಂತನೆಯೇ ಅಮೋಘವಾದದ್ದು. ಇನ್ನು ಜನವರಿ 22ರಂದು ಅಯೋಧ್ಯೆಯಲ್ಲಿ ನಡೆಯಲಿರುವ ಶ್ರೀರಾಮನ ಪ್ರತಿಷ್ಠಾಪನೆಗೆ ಅಂದು ಭಕ್ತರಿಗೆ 1 ಲಕ್ಷ ಲಾಡನ್ನ ತಿರುಪತಿ ದೇವಾಲಯದಿಂದ ಕೊಡುಗೆಯಾಗಿ ನೀಡಲಾಗ್ತಾ ಇದೆ. 25 ಗ್ರಾಂ ತೂಕವಿರುವ ಲಾಡನ್ನ ದೇವಾಲಯ ಲೋಕಾರ್ಪಣೆಗೂ ಮುನ್ನ ದಿನ ಅಯೋಧ್ಯೆಗೆ ತಲುಪಿಸಲಿದೆ. ಭಾರತದ ಪ್ರಮುಖ ದೇವಾಲಯಗಳಲ್ಲಿ ಒಂದಾಗಿ ದಕ್ಷಿಣ ಭಾರತದಲ್ಲೇ ಅತ್ಯಂತ ಪ್ರಸಿದ್ಧಿ ಪಡೆದಿರುವ ತಿರುಪತಿ ದೇವಾಲಯದಲ್ಲಿ ಲಾಡು ಪ್ರಸಾದವೇ ಮುಖ್ಯವಾಗಿರುತ್ತೆ. ಈ ಲಾಡು ಪ್ರಸಾದವನ್ನೇ ಶ್ರೀರಾಮನಿಗೆ ತಿರುಪತಿಯ ಕೊಡುಗೆಯಾಗಿ ಜನವರಿ 22ರಂದು ನೀಡಲಾಗ್ತಾ ಇದೆ. ಅಂದು 7,000 ಗಣ್ಯ ಅತಿಥಿಗಳು ಬರಲಿದ್ದು, ಅವರೊಂದಿಗೆ ನಿರೀಕ್ಷಿತ 1 ಲಕ್ಷ ಭಕ್ತಾದಿಗಳಿಗೆ ಲಾಡು ಪ್ರಸಾದ ವಿನಿಯೋಗ ಆಗುತ್ತೆ.